ಸದ್ಯ RCB ತಂಡದಲ್ಲಿ ಯಾವುದೂ ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಯಾರೊಬ್ಬರು ಹೇಳಿಕೊಳ್ಳುವ ಪ್ರದರ್ಶನ ನೀಡ್ತಾ ಇಲ್ಲ. ಆದರೆ ಈ ಆಟಗಾರ ಮಾತ್ರ ಯಾರು ಹೆಂಗಾದರೂ ಹಾಳಾಗೋಗ್ಲಿ, ನಾನು ಮಾತ್ರ ಅಬ್ಬರಿಸ್ತೀನಿ ಎನ್ನುವಂತೆ ದಿನೇಶ್ ಕಾರ್ತಿಕ್ ಆಡ್ತಿದ್ದಾರೆ. ಆ ಮೂಲಕ ಲಾಯಲ್ RCB ಅಭಿಮಾನಿಗಳಿಗೆ ಮಸ್ತ್ ಮನರಂಜನೆ ನೀಡುತ್ತಿದ್ದಾರೆ. IPL season 17ರಲ್ಲಿ RCB ಹೀನಾಯ ಪ್ರದರ್ಶನ ನೀಡ್ತಾ ಇದೆ. ಸೋಲಿನ ಸುಳಿಗೆ ಸಿಲುಕಿದೆ. ಗೆಲುವಿನ ಹಾದಿ ಹಿಡಿಯಲಾಗದೆ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಬ್ಯಾಟರ್ಸ್ ರನ್ ಗಳಿಸಲು ಪರದಾಡ್ತಾ ಇದ್ರೆ ಬೌಲರ್ಸ್ ವಿಕೆಟ್ ಪಡೆಯಲಾಗದೆ ಪರದಾಡ್ತಾ ಇದ್ದಾರೆ. ಆದರೆ ಆ ಒಬ್ಬ ಪ್ಲೇಯರ್ ಮಾತ್ರ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅವರು ಬೇರೆ ಯಾರು ಅಲ್ಲ, one and only DK alias Dinesh Karthik. ಸದ್ಯ RCBಯಲ್ಲಿರುವ ಪಾಸಿಟಿವ್ ಅಂದ್ರೆ ಅದು ದಿನೇಶ್ ಕಾರ್ತಿಕ್. ಪ್ರತಿ ಪಂದ್ಯದಲ್ಲೂ ದಿನೇಶ್ ಕಾರ್ತಿಕ್ ತಂಡಕ್ಕೆ ನೆರವಾಗ್ತಾ ಇದ್ದಾರೆ. ಇನ್ಫ್ಯಾಕ್ಟ್ RCB ಗೆದ್ದಿರುವ ಏಕೈಕ ಪಂದ್ಯದ ಮ್ಯಾಚ್ ವಿನ್ನರ್ ಕೂಡ ದಿನೇಶ್ ಕಾರ್ತಿಕ್. ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ DK just 10 ಎಸೆತದಲ್ಲಿ 3 ಫೋರ್ ಮತ್ತು 2 ಸಿಕ್ಸರ್ ಸಹಿತ 28 ರನ್ ಚಚ್ಚಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಇನ್ನು ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲೂ DK ಜಬರ್ದಸ್ತ್ ಬ್ಯಾಟಿಂಗ್ನಿಂದ ಧೂಳೆಬ್ಬಿಸಿದ್ರು. 6ನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದು 23 ಎಸೆತದಲ್ಲಿ 5 ಫೋರ್ 4 ಸಿಕ್ಸರ್ ಸಹಿತ ಅಜೇಯ 53 ರನ್ ಸಿಡಿಸಿ ತಂಡದ ಸ್ಕೋರ್ 190ರ ಗಡಿ ದಾಟುವಂತೆ ಮಾಡಿದ್ರು. ಇನ್ನು ಇವೆರಡು ಪಂದ್ಯಗಳನ್ನ ಮಾತ್ರವಲ್ಲ, ಟೂರ್ನಿಯಲ್ಲೂ ಈವರೆಗೂ 5 ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿರುವ DK 71.50ಯ ಸರಾಸರಿ ಮತ್ತು 190.66ರ ಅದ್ಭುತ ಸ್ಟ್ರೈಕ್ ರೇಟ್ನಲ್ಲಿ 143 ರನ್ ಸಿಡಿಸಿದ್ದಾರೆ. ಹೌದು, ಅದೇನೋ ಗೊತ್ತಿಲ್ಲ, T20 ವಿಶ್ವಕಪ್ ಹತ್ತಿರವಾಗ್ತಿದ್ದಾಗಲೆಲ್ಲ ದಿನೇಶ್ ಕಾರ್ತಿಕ್ ಅಬ್ಬರಿಸ್ತಾರೆ. 2022ರ T20 ವಿಶ್ವಕಪ್ ನಡೆದಿತ್ತು. ಅದಕ್ಕೂ ಮುನ್ನ ನಡೆದ IPLನಲ್ಲಿ RCB ಪರ DK super performance ನೀಡಿದ್ರು. 16 ಪಂದ್ಯಗಳಿಂದ 183.33ರ ಸ್ಟ್ರೈಕ್ ರೇಟ್ನಲ್ಲಿ 330 ರನ್ ದಾಖಲಿಸಿದ್ರು. ಇದರಿಂದ T20 ವಿಶ್ವಕಪ್ ತಂಡಕ್ಕೆ ಆಯ್ಕೆ ಮಾಡಲಾಯಿತು. ಈ ಬಾರಿಯೂ IPL ಮುಗಿದ ಒಂದೇ ವಾರದಲ್ಲಿ T20 ವಿಶ್ವಕಪ್ ಟೂರ್ನಿ ಶುರುವಾಗಲಿದೆ. ಅದಕ್ಕೂ ಮುನ್ನ DK ಅಬ್ಬರ ಜೋರಾಗಿದೆ. ಹೌದು, ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ DK batting ಕಂಡು ಮುಂಬೈ ಮಾಜಿ ಕ್ಯಾಪ್ಟನ್ ರೋಹಿತ್ ಶರ್ಮಾ ಬೆರಗಾದ್ರು. ತಮಾಷೆಯಾಗಿ T20 world cup ಬರ್ತಾ ಇದೆ ಅಂತ DKಯ ಕಾಲೆಳೆದ್ರು. ಇದು ಸ್ಟಂಪ್ ಮೈಕ್ನಲ್ಲಿ ರೆಕಾರ್ಡ್ ಆಗಿದೆ. ಈ ಬಾರಿ IPLನಲ್ಲಿ ಅಬ್ಬರಿಸ್ತಿದ್ದಾರೆ ಅಂತ T20 ವಿಶ್ವಕಪ್ನಲ್ಲಿ ಸ್ಥಾನ ಸಿಗೋದು ಅನುಮಾನ. ಸದ್ಯ ಇರುವ ಕಾಂಪಿಟೇಷನ್ನಲ್ಲಿ ಅದು ಸಾಧ್ಯವೇ ಇಲ್ಲ ಅಂದ್ರೂ ತಪ್ಪಿಲ್ಲ. ಅದೇನೇ ಇರಲಿ, ಮುಂದಿನ ಪಂದ್ಯಗಳಲ್ಲೂ ಕೂಡ ದಿನೇಶ್ ಕಾರ್ತಿಕ್ ಅದ್ಭುತ ಪ್ರದರ್ಶನ ನೀಡಲಿ, ಈ ಮೂಲಕ ತಮ್ಮ ಕ್ರಿಕೆಟ್ ಜೀವನಕ್ಕೆ ವಿದಾಯ ಹೇಳಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು IPL ಮುಗಿದ ನಂತರ T20 ವಿಶ್ವಕಪ್ ನಡೆಯಲಿದ್ದು, ಸಿರಾಜ್ ಟೀಂ ಇಂಡಿಯಾ ಆಯ್ಕೆಯ ರೇಸ್ನಲ್ಲಿದ್ದಾರೆ. ಆದರೆ ಸದ್ಯದ ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಖಂಡಿತ ಅವರು ತಂಡಕ್ಕೆ ಬೇಡ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಕಂಡೀಷನ್ ಸಪೋರ್ಟ್ ಮಾಡಿದ್ರೆ ಮಾತ್ರ ಮಿಂಚುವ ಬೌಲರ್ನಿಂದ ತಂಡಕ್ಕೆ ಯಾವುದೇ ಯಶಸ್ಸು ಸಿಗೋದಿಲ್ಲ. ಹಾಗಂತ ಸಿರಾಜ್ ಕತೆ ಇಲ್ಲಿಗೆ ಮುಗ್ದೋಯ್ತು ಅಂತ ನಾವು ಹೇಳ್ತಾ ಇಲ್ಲ. ಮುಂದಿನ ಪಂದ್ಯಗಳಲ್ಲಿ ಈ ಹೈದರಾಬಾದ್ ಎಕ್ಸ್ಪ್ರೆಸ್ ತನ್ನ ತಾಕತ್ತು ಪ್ರೂವ್ ಮಾಡಲಿ, ಆ ಮೂಲಕ ತನ್ನ ವಿರುದ್ಧದ ಟೀಕೆಗಳಿಗೆ ಉತ್ತರಿಸಲಿ. ಇನ್ನು ತಂಡದಲ್ಲಿ ಸ್ಪಿನ್ನರ್ ಕೊರತೆ ಕಾಡ್ತಾ ಇದೆ. ಈ ಹಿಂದೆ ಯಜುವೇಂದ್ರ ಚಾಹಲ್ ತಂಡದಲ್ಲಿದ್ರು. ಅದ್ಭುತ ಸ್ಪಿನ್ ಮೂಲಕ ಅಗತ್ಯ ಸಂದರ್ಭದಲ್ಲೆಲ್ಲ ವಿಕೆಟ್ ಪಡೆದುಕೊಳ್ತಿದ್ರು. ಆದರೆ ಅಂತಹ ಮ್ಯಾಚ್ ವಿನ್ನರ್ ಬೌಲರನ್ನೇ ಫ್ರಾಂಚೈಸಿ ಉಳಿಸಿಕೊಳ್ಳಲಿಲ್ಲ. ಇನ್ನು ಶ್ರೀಲಂಕಾದ ವನಿಂದು ಹಸರಂಗ ತಕ್ಕ ಮಟ್ಟಿಗೆ ನೆರವಾಗ್ತಾ ಇದ್ರು. ಆದರೆ ಕಳೆದ ವರ್ಷ ನಡೆದ ಮಿನಿ ಆಕ್ಷನ್ಗೂ ಮುನ್ನ ಅವರನ್ನ ಕೂಡ ರಿಲೀಸ್ ಮಾಡಲಾಯಿತು. ಅದೇನೇ ಇರಲಿ, ಈಗಲೇ ಲೀಗ್ನಲ್ಲಿ RCBಯ ಕತೆ ಮುಗಿದ ಅಧ್ಯಾಯವಾಗಿದೆ. ಏನಾದರೂ ಪವಾಡವಾದರೆ ಮಾತ್ರ ಈ ಸಲ ಕಪ್ ನಮ್ಮದಾಗಲಿದೆ. ನಿಮ್ ಪ್ರಕಾರ DK ಮತ್ತು ಸಿರಾಜ್ ವಿಶ್ವಕಪ್ ತಂಡದಲ್ಲಿರ್ತಾರಾ? ಕಾಮೆಂಟ್ ಮಾಡಿ.